ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನನಗೆ ತುಂಬ ಕೂದಲು ಉದುರುತ್ತಾ ಇದೆ, ನನ್ನ ಕೂದಲು ದಟ್ಟವಾಗಿ ಬೆಳೀತಾ ಇಲ್ಲ, ಅಂದರೆ ಮೊದಲಷ್ಟು ನನಗೆ ಡೆನ್ಸಿಟಿನೂ ಇಲ್ಲ, ವಾಲ್ಯೂಮ್ ಇಲ್ಲ ಅಂತ ಹೇಳೋರು ಇವತ್ತು ಮನೇಲೆ ಏನು ಮಾಡ್ಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಇದಕ್ಕಾಗಿ ನೀವು ರೆಗ್ಯುಲರ್ ಆಗಿ ಯಾವ ಕೊಬ್ಬರಿಣ್ಣೆ ಉಪಯೋಗಿಸ್ತಾ ಇದ್ದೀರಾ ಅದನ್ನು ನೀವು ಉಪಯೋಗಿಸ್ಬೋದು. ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಕೊಬ್ಬರಿಣ್ಣೆನ ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ಇಲ್ಲ ನಾನು ಕೊಬ್ಬರಿಣ್ಣೆ ಜೊತೆಗೆ ಸ್ವಲ್ಪ ಆಮ್ಲ ಅಥವಾ ಈ ಥರ ಬೇರೆ ಒಂದು ಸಬ್ಸ್ಟೆನ್ಸ್, ಅಂದರೆ ನಾನು ಮುಂಚೆ ಹೇಳಿರೋ ಹಾಗೆ ಮನೇಲೆ ಹೇಗೆ ನಾವು ಹರ್ಬಲ್ ಆಯಿಲ್ನ ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಆ ಒಂದು ಇಟ್ಕೊಂಡು ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಇವಾಗ ಇದನ್ನು ಡಬಲ್ ಬಾಯ್ಲ್ ಮಾಡಿ ಕೂದಲು ಬುಡಕ್ಕೆ ಚೆನ್ನಾಗಿ ನಾವು ಹತ್ತಿಯ ಸಹಾಯದಿಂದ ಅಥವಾ ನಮ್ಮ ಹೇರ್ ಫಿಂಗರ್ ಟಿಪ್ಸ್ ಸಹಾಯದಿಂದ ನಾವು ಕೂಲ್ ಕೂದಲು ಅಂದರೆ ಕೂದಲು ಮತ್ತು ಕೂದಲು ಲೆಂತ್ಗೆ ನಾವು ಅಪ್ಲೈ ಮಾಡಬೇಕಾಗತ್ತೆ. ಇದನ್ನು ಅಪ್ಲೈ ಮಾಡೋದ್ಮೇಲೆ ನಮ್ಮ ಕೂದಲಲ್ಲಿರುವಂಥ ಪೋರ್ಸ್ ಇವಾಗ ಓಪನ್ ಆಗಬೇಕು. ಇದನ್ನ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಪೋರೋಸಿಟಿ ಅಂತ ಹೇಳ್ತಾರೆ ಕೂದಲಲ್ಲಿ ಪೋರೋಸಿಟಿ. ಇವಾಗ ನಮ್ಮ ಮುಖದಲ್ಲಿ ಹೇಗೆ ನಮಗೆ normal skin, combination skin, oily skin, dry skin ಅಂತೆಲ್ಲ ನಾವು ಹೇಳ್ತೀವಿ, ಹಾಗೇನೆ ನಮ್ಮ ಕೂದಲಲ್ಲಿ ಕೂಡ ಪೊರೋಸಿಟಿ ಅಂತ ಹೇಳ್ತೀವಿ. ಕೆಲವರಿಗೆ ಲೋ ಪೊರೋಸಿಟಿ ಇರುತ್ತೆ, ಕೆಲವರಿಗೆ ಹೈ ಪೊರೋಸಿಟಿ ಇರುತ್ತೆ, ಕೆಲವರಿಗೆ ನಾರ್ಮಲ್ ಇರುತ್ತೆ. ಸೊ ನಮ್ಮ ಪೊರೋಸಿಟಿನ ನಾವು ಅದು ನೋಡಿಕೊಂಡು ನಾವು ಕೂದಲನ್ನ ಹೇಗೆ ಬೆಳೆಸ್ಕೋಬೇಕು ಅಥವಾ ನಮ್ಮ ಪ್ರಾಬ್ಲಮ್ ಏನು ಅದನ್ನು ತಿಳ್ಕೊಬೋದು. ಹಾಗೆ ಇವಾಗ ನಮ್ಮ ಕೂದಲಲ್ಲಿ ಕ್ಯೂಟಿಕಲ್ಸ್ ಅಂತ ಇರುತ್ತೆ. ನಾವು ಹೇರ್ ಆಯಿಲ್ ಹಾಕಿದ ತಕ್ಷಣ ಕ್ಯೂಟಿಕಲ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಆ ಕ್ಯೂಟಿಕಲ್ಸ್ನ ಓಪನ್ ಮಾಡಬೇಕಾಗತ್ತೆ. ಓಪನ್ ಮಾಡಿದಾಗ ನಾವು ತಲೆಗೆ ಹಚ್ಚಿರುವಂಥ ಆಯಿಲ್ ಆಗಲಿ ಅಥವಾ ನಾವು ಏನೇ ನಾವು ತಲೆಗೆ hair care ಮಾಡಿದಾಗ ಅದು ಪೂರ್ತಿಯಾಗಿ ಹೀರ್ಕೊಳ್ಳುತ್ತೆ. ಈ ಕ್ಯೂಟಿಕಲ್ಸ್ನ ಹೇಗೆ ಓಪನ್ ಮಾಡೋದು ಹೇಗೆ ಅಂದರೆ ನಮ್ಮ ತಲೆಗೆ ಸ್ಟೀಮ್ ಕೊಡೋ ಮುಖಾಂತರ. ನಮ್ಮ ಮುಖಕ್ಕೆ ಹೇಗೆ ನಾವು ಸ್ಟೀಮ್ ಕೊಡ್ತೀವಿ, ಕ್ಲೀನಪ್ ಮಾಡ್ಕೋತೀವಿ, ಅದೇ ಥರ ನಮ್ಮ ಕೂದಲು ಕೂಡ ಸ್ಟೀಮ್ ಅಗತ್ಯ ಇದೆ. ಇದಕ್ಕೆ ನಾವೇನು ಮಾಡಬೇಕು, ಚೆನ್ನಾಗಿ ನೀರು ಕಾಯಿಸಿ ಕಾದಿರಬೇಕು. ತುಂಬ ಕಾದಿರುವಂಥ ನೀರಿಗೆ ಒಂದು ಟರ್ಕಿ ಟವಲ್ನ ಹಾಕಿ ಗಟ್ಟಿಯಾಗಿ ಹಿಂಡಿ ಆ ಒಂದು ಏನು ವಾರ್ಮ್ ಇರೋ ಟವಲ್ನ ನಾವು ತಲೆಗೆ ವ್ರ್ಯಾಪ್ ಮಾಡಬೇಕಾಗತ್ತೆ. ಅಂದರೆ ಎಣ್ಣೆ ಹಚ್ಚಿರುವಂಥ ಕೂದಲಿಗೆ ಇದನ್ನ ವ್ರ್ಯಾಪ್ ಮಾಡಿದಾಗ ಏನಾಗುತ್ತೆ, ನ್ಯಾಚುರಲ್ ಆಗಿ ಕೂದಲಿಗೆ ಸ್ಟೀಮ್ ಹೋಗುತ್ತೆ. ಇವಾಗ ನಾವು ಪಾರ್ಲರ್ಗಳಿಗೆ ಹೋದಾಗ ಸ್ಪಾ ಅಂತ ಹೇಳಿ ಮಾಡ್ತಾರೆ, ನಿಮ್ಗೆ ತಲೆಗೆ ಹೇರ್ ಮಾಸ್ಕ್ ಹಾಕಿ ಅದರಲ್ಲಿ ನಿಮ್ಗೆ ಸ್ಟೀಮ್ ಕೊಡ್ತಾರೆ. ಇದು ಕೂಡ ಸೇಮ್ ಪ್ರೊಸೀಜರ್, ಅದನ್ನ ನೀವು ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಅಥವಾ ನಾನು ಏನಾದ್ರು ಹೇರ್ ಪ್ಯಾಕ್ ಹಾಕೊಂಡು ನಾನು ಒಂದು ಸ್ಟೀಮ್ ತಗೋತೀನಿ ಅಂದ್ರೆ ಅದು ಕೂಡ ಓಕೆ. ಬಟ್ ಆಯಿಲಿ ಹಾಕ್ಬಿಟ್ಟು ಈ ಒಂದು ಸ್ಟೀಮ್ ತಗೊಂಡಾಗ ನಿಮ್ಮ ಕೂದಲು ತುಂಬ ದಟ್ಟವಾಗಿ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಮತ್ತೆ ಇನ್ನೊಂದು ಹೇರ್ ಮಾಸ್ಕ್ನ ಹೇಳ್ತೀನಿ. ಕೂದಲು ಚೆನ್ನಾಗಿ ಬೆಳಿಬೇಕು, ತುಂಬ ಬಾಲ್ಡ್ನೆಸ್ ಆಗ್ತಾ ಇದೆ, ನನಗೆ ನ್ಯೂ ಹೇರ್ ಗ್ರೋತ್ ಬೇಕನ್ನೋರು ಕೂಡ ಈ ಸಾಂಬಾರ್ ಈರುಳ್ಳಿ, ಸಾಂಬಾರ್ ಈರುಳ್ಳಿ ಎಲ್ರಿಗೂ ಗೊತ್ತೇ ಇದೆ. ಈ ಸಾಂಬಾರ್ ಈರುಳ್ಳಿನ ಸಿಪ್ಪೆ ಸಮೇತ ನಾವು ಮಿಕ್ಸಿಗೆ ಹಾಕೋಬೇಕು. ಅದ್ರ ಜೊತೆಗೆ ಒಂದು ಒಂದರಿಂದ ಎರಡು ಏಲಕ್ಕಿ ಬಾಳೆಹಣ್ಣು, ಮತ್ತೆ ಇದಕ್ಕೆ ಮೊಟ್ಟೆ, ಒಂದು ಪೂರ್ತಿ ಮೊಟ್ಟೆನ ತಗೊಂಡು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ಚರ್ ಮಾಡಿದ್ರೆ ನಿಮಗೆ ಮಯೋನಿಸ್ ಥರ ಒಂದು ಲಿಕ್ವಿಡ್, ಅಂದರೆ ಒಂದು ಒಳ್ಳೆ ಸೆಮಿ ಲಿಕ್ವಿಡ್ ಆಗಿ ಒಂದು ನಿಮಗೆ ಕನ್ಸಿಸ್ಟೆನ್ಸಿಲಿ ರೆಡಿ ಆಗುತ್ತೆ. ಇದನ್ನ ನೀವು ಏನ್ ಮಾಡ್ಬೇಕು, ನಿಮ್ಗೆ ಎಲ್ಲೆಲ್ಲಿ ಬಾಲ್ಡ್ನೆಸ್ ಆಗ್ತಿದೆ ಅಥವಾ ಅಲೋಪೀಸಿಯಾ ಆಗ್ತಾ ಇದೆ ಅಥವಾ ನನ್ನ ಕೂದಲು ತುಂಬಾ ಥಿನ್ನಿಂಗ್ ಆಗ್ತಿದೆ ಅನ್ಸುತ್ತೆ, ಆ ಪಾರ್ಟ್ಗೆಲ್ಲ ಅಂದ್ರೆ ಪೂರ್ತಿ ಗ್ಲೋಬಲ್ ಆಗಿ ನೀವು ಹಚ್ಚಿ ಒಂದರಿಂದ ಎರಡು ಅವರ್ ಹಾಗೆ ಬಿಡ್ಬೇಕಾಗತ್ತೆ. ಕೂದಲಲ್ಲಿ ಸಲ್ಫೇಟ್ ಇರೋದಂದ್ರೆ ನಮ್ಮ ಈರುಳ್ಳಿಲಿ ಸಲ್ಫೇಟ್ ಇರೋದ್ರಿಂದ ಏನಾಗತ್ತೆ, ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ ಇದು ಹೆಲ್ಪ್ ಮಾಡತ್ತೆ. ಈ ಸಲ್ಫರ್ ಅಂಶ ಏನ್ ಮಾಡತ್ತೆ, ನಮ್ಮ ಕೂದಲನ್ನ ಬಿಗಿಯಾಗಿ ಹಿಡ್ದಿಟ್ಕೊಳ್ಳೋದಲ್ಲದೆ ಕೂದಲಿಗೆ ಒಂದು ಒಳ್ಳೆ ಶೈನಿಂಗ್ ಕೂಡ ಕೊಡುತ್ತೆ. ಅದಕ್ಕೆ ನಾವು ಇದನ್ನ ಕೂಡ ಒಂದು ನಿಯಮಿತವಾಗಿ ಮಾಡ್ಕೊಂಡು ಬಂದ್ರೆ ಒಂದ್ ಎರಡರಿಂದ ಮೂರು ತಿಂಗಳು ನಾವ್ ಏನ್ ಹೇರ್ ಲಾಸ್ ಆಗಿರುತ್ತೆ ಅಥವಾ ನಮ್ ಕೂದ್ಲು ಏನ್ ಥಿನ್ನಿಂಗ್ ಆಗಿರುತ್ತೆ ಅದು ನ್ಯಾಚುರಲ್ ಆಗಿ ಮೊದ್ಲಿನ ತರ ನಿಮ್ ಕೂದ್ಲು ಹೇಗಿತ್ತೋ ಆ ತರ ಬೆಳೆಯಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ hair care tips ಬಗ್ಗೆ ತಿಳ್ಕೊಂಡ್ವಿ ಅಂತ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.